ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಮ್ಮ ಸಾಮಾನ್ಯ ನಮ್ಮ ಹಳ್ಳಿ ಭಾಗದ ಏನು ಅಂತಂದರೆ ಕೆಲವೊಂದು ಕಾಯಿಲೆಗಳಿಗೆ ನಾಟಿ ವೈದ್ಯರು ಏನು ಅಂತಂದರೆ ಅವರೇ ಔಷಧಿ ಕೊಡ್ತಾರೆ. ಕೆಲವೊಂದು ಹುಳಗಳು ಕಡಿದ್ರೆ ಅವರೇ ಔಷಧಿಗಳು ಕೊಟ್ಟು ಏನು ಅಂತಂದರೆ ರೆಡಿ ಮಾಡ್ತಾರೆ. ನಮಗೆ ಆರಾಮಾಗಿ ಆರೋಗ್ಯವಾಗಿರೋ ಥರ ಅದು ನಡೀತಾ ಇದೆ. ನಮ್ಮ ಹಳ್ಳಿ ಭಾಗದಲ್ಲಿ ಇವತ್ತು ಕೂಡ ಇದೆ ನಾಟಿ ವೈದ್ಯ ಪದ್ಧತಿ, ಇವತ್ತು ಕೂಡ ಇದೆ. ಅದು ತುಂಬಾ ಏನು ಅಂತಂದರೆ ಒಂದು ಒಳ್ಳೆ ಒಂದು ಒಳ್ಳೆ ಸ್ಥಾನ ಇದೆ. ಅದರಿಂದಾಗಿ ಇವತ್ತೇನೆಂದರೆ ನಮ್ಮೊಟ್ಟಿಗೆ ಏನು ಅಂತಂದರೆ ಲಕ್ಷ್ಮಮ್ಮನವರಿದ್ದಾರೆ. ಇವರೇನು ಅಂತಂದರೆ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷಗಳಿಂದ ಏನು ಅಂತಂದರೆ ನಾಟಿ ವೈದ್ಯಯಾಗಿ ಕೆಲಸ ಮಾಡ್ತಿದ್ದಾರೆ ನಮ್ಮ ಭಾಗದಲ್ಲಿ. ಇದು ಸಾಮಾನ್ಯ ನಮ್ಮ ಶಿರಾ ತಾಲೂಕಲ್ಲಿ ನಮ್ಮ ಕಳ್ಳಂಬೆಳ್ಳ ಹೋಬಳಿಯಲ್ಲಿ ಲಕ್ಷ್ಮಮ್ಮನವ್ರು ಏನು ಅಂತಂದರೆ ಗೊತ್ತಿರುತ್ತೆ. ಏನಾದರೂ ಆರೋಗ್ಯ ಸಮಸ್ಯೆಗಳಾದರೆ, ಏನೋ ಹುಳ ಕಡಿದಿದ್ರೆ ಅದಕ್ಕೆಲ್ಲ ಏನು ಅಂತಂದರೆ ಔಷಧಿಗಳು ಕೊಡ್ತಾ ಇರ್ತಾರೆ. ಅಮ್ಮ, ನಿಮಗೆ ನಮ್ಮ ಚಾನಲ್ಗೆ ಪ್ರೀತಿಯ ಸ್ವಾಗತ, ನಮಸ್ಕಾರ.
ಹ್ಞೂ ಹ್ಞೂ ಆಯಿತು.
ಹಾಂ, ಇದು ನೀವು ಎಷ್ಟು ವರ್ಷದಿಂದ ಆಲ್ರೆಡಿ ಇದನ್ನು ವೈದ್ಯ ಪದ್ಧತಿನ ಮಾಡ್ತಾ ಇದ್ದೀರಾ?
ಹ್ಞೂ
ನಾಟಿ ವೈದ್ಯ.
ನಾವು ನಲ್ವತ್ತು ವರ್ಷದಿಂದ ಕೊಡ್ತಾ ಇದ್ದೀವಿ.
ಹ್ಞೂ
ನಾವು ಎಲ್ಲದಕ್ಕೂ ಕೊಡ್ತೀವಿ, ಜರಿ ಕಡೀಲಿ.
ಹ್ಞೂ ಈಗ ಈಗ ನಿಮ್ಮ ನಾಟಿ ವೈದ್ಯ ಏನು ಇದು ಕೊಡ್ತಾ ಇದ್ದೀರಲ್ವ ನೀವು, ಇದು ನೀವು ಹೆಂಗೆ ಕಲ್ತ್ಕೊಂಡ್ರಿ ನೀವು?
ಹೌದು. ನಮಗೆ ದೊಡ್ಡವ್ರು ಕಲಿಸಿರು.
ದೊಡ್ಡವರು ಅಂದರೆ?
ನಮಗೆ ತಾಯಿ ತಂದೆಗಳು
ತಂದೆ ತಾಯಿ
ಹಾಂ ಹಾಂ
ಇರ್ತಾರಲ್ಲ, ಅವ್ರ ತಾಯಿ ತಂದೆ ಅವ್ರಿಗೆ ಕಲಿಸಿದ್ದು.
ಹ್ಞೂ
ಅವು ನಮ್ಮ ತಾಯಿ ತಂದೆಗಳಿಂದ ನಾವು ಕಲ್ತ್ಕೊಂಡಿರೋದು.
ಅಂದರೆ ವಂಶ ಪಾರಂಪರ್ಯಾಗಿ ನೀವು ಬಂದಿರೋಂಥ ಕೊಡುಗೆ ಇದು.
ಹಾಂ ಹ್ಞೂ
ಕೊಡುಗೆ ಇದು ನೆನ್ನೆ ಮೊನ್ನೆದಲ್ಲ, ಶಾನೆ ವರ್ಷದಿಂದ ದೊಡ್ಡವ್ರ ಕಾಲದಿಂದ ಬಂದಿರೋದು.
ಹ್ಞೂ ಹಾಂ
ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಅವರು ಯಾವುದಕ್ಕೆ ಏನು ಕೊಡ್ತಾರೆ, ಏನು ಮಾಡ್ತಾರೆ, ನಮ್ಮ ಜೀವನ ಅದರೊಳಗೆ ನಡೀಬೇಕಲ್ಲ ಅಂತ ನಾವು ಅದನ್ನು ನೋಡಿ ಕಲ್ತ್ಕೊಂಡು ಒಬ್ಬರಿಗೆ ಒಳ್ಳೆಯದಾಗಲಿ ಅಂತ ನಾವು ಮಾಡಿದ್ದೀವಿ, ಮಾಡ್ತಲೂ ಇದ್ದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಎಷ್ಟೋ ಜನ ಮೇಲಾಗ್ಯವ್ರೆ, ಚೆನ್ನಾಗೂ ಅವ್ರೆ.
ಹ್ಞೂ ಹ್ಞೂ
ಕೆಟ್ಟ ಹೆಸ್ರು ನಾವು ಗೊತ್ತಿಲ್ಲ.
ಹಾಂ
ನಮ್ಮ ಮನೆ ಹತ್ರ ಬಂದರು ಎಷ್ಟೋ ಜನ.
ಹ್ಞೂ
ಬೆಂಗಳೂರಿಂತಲೂ ಬರ್ತಾರೆ, ಚೇಳೂರಿಂತಲೂ ಬರ್ತಾರೆ, ಮೈಸೂರಿಂತಲೂ ಬರ್ತಾರೆ ಕಾರ್ನೊಳಗೆ.
ಹ್ಞೂ ಹಾಂ
ಈ ಸುತ್ತಿ ಏಳು ಹಳ್ಳಿ ಒಳಗಲಿಂತಲೂ ನಾವು ಔಷಧಿ ಕೊಟ್ಟು ಹೆಸರುವಾಸಿ ಪಡೆದಿದ್ದೀವಿ.
ಹ್ಞೂ
ನಾವು ನಿನ್ನೆ ಮೊನ್ನೆ ಇವತ್ತು ಕೊಟ್ಟಾರಲ್ಲ.
ಹ್ಞೂ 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 ಹ್ಞೂ
ಕಾಲು ಕೊಳ್ತಿರಲಿ, ಉಳ್ತಿರಲಿ, ಹುಳ ಬಿದ್ದಿರಲಿ, ಅವೆಲ್ಲ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಬ್ಬೊಬ್ಬರು ಕಾಲುಗಳು ತೆಗಿಬೇಕು ಅಂದರೆ ವಾಪಸ್ಸಾಗಿ ಬಂದುಬಿಡ್ತಾರೆ.
ಹ್ಞೂ
ಹೀಗೆ ಯಾರನ್ನ ಹೇಳ್ಯಾರ ಅಲ್ಲಿಗೆ ಹೋಗ್ರಿ ಅಂದರೆ ಇಲ್ಲಿ ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ
ನಾವು ಅದನ್ನು ಕುಯ್ದು ತೊಳೆದು ಬಳ್ದು ಕ್ಲೀನ್ ಮಾಡಿ ಮನ್ಸನ್ ಮಾಡ್ತೀವಿ ನಾವು.
ಹ್ಞೂ
ಈಗ ನಾವು ಗಂಜಿ ಅಂಗಡಿ ಸಾಮಾನಿಗೆ ಮಾತ್ರನ ಇಷ್ಟು ಅಂತ ಇಸ್ಕೊತೀವಿ.
ಹ್ಞೂ
ತಿರ್ಗಾ ಅವರು ಚೆನ್ನಾಗಾದಾಗ ನಮ್ಗೆ ಇಷ್ಟು ಕೊಡ್ರಿ ಸ್ವಾಮಿ, ನಮ್ಗೆ ಹೊಟ್ಟೆ ತುಂಬಬೇಕು, ನಮಗೆ ಮನೆ ಒಂದು ಬಿಟ್ಟರೆ ಹೊಲ ಇಲ್ಲ, ತೋಟ ಇಲ್ಲ, ಏನೂ ಇಲ್ಲ, ನಮ್ಗೆ ಇದೇ ಬೇಸಾಯ.
ಹ್ಞೂ ಹ್ಞೂ
ನಾವು ಹುಡುಗಂಟ ನಮಗೆ ಬೇಸಾಯನೇ ಇದು, ಹಿರಿಯರ ಕಾಲದಿಂದ ಬಂದಿರೋ ಬೇಸಾಯ ಇದೆ
ಹ್ಞೂ ಇದೇ ವೈದ್ಯ ಪದ್ಧತಿನ ನೀವೇನು ಅಂತಂದರೆ ನಾಟಿ ವೈದ್ಯ ಪದ್ಧತಿನ ರೂಢಿಸ್ಕೊಂಡು ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದೀರಾ.
ಅಷ್ಟೇ. ಅದರೊಳಗೆ ನಮ್ಮದು ಜೀವನ, ನಮ್ಮದು ಅದರೊಳಗಿರೋದೇ ಜೀವನ.
ಹ್ಞೂ ಹ್ಞೂ
ನಮಗಿನ್ಯಾವ ಜೀವನ ಸ್ವಾಮಿ ಹೇಳು.
ಹ್ಞೂ ನಿಮ್ಮದು ಏನು ಅಂತಂದರೆ ಇದು ಪುಣ್ಯದ ಕೆಲಸ ಅಲ್ವ ಎಷ್ಟೋ ಜನಕ್ಕೆ. ಸ್ನೇಹಿತರೆ, ಇದು ಯಾಕೆ ನಾನು ವೀಡಿಯೋ ಮಾಡ್ತಿರೋದು ಅಂತಂದರೆ, ಸ್ವಂತ ನಮ್ಮ ತಾತಂಗೆ ಏನು ಅಂತಂದರೆ ಅವ್ರಿಗೆ ಮೈ ಕೈ ಎಲ್ಲ ತೀಟೆ ಆಗೋಗ್ಬಿಟ್ಟಿತ್ತು. ಹಾಸ್ಪೆಟ್ಲ ತಿರ್ಗಾಡಿದ್ವಿ, ಸುಮಾರು ಕಡೆ ಎಲ್ಲ ತೋರಿಸಿದ್ವಿ, ಅದು ರೆಡಿ ಆಗಲಿಲ್ಲ. ತುಂಬ ತೀಟೆ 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 ಅನ್ನೋರು ತಾತ. ಆವಾಗ ನಮಗೇನಂದರೆ ಬೇರೆ ಜನಗಳಿಂದ ಮುಖಾಂತರ ಲಕ್ಷ್ಮಮ್ಮ ಅಮ್ಮನವ್ರದ್ದೇನೋ ಅಂತಂದರೆ ಪರಿಚಯ ಅವ್ರದ್ದು ನಮಗೆ ಗೊತ್ತಾಯಿತು, ವಿಳಾಸ ಗೊತ್ತಾಯ್ತು. ಇಲ್ಲಿಗೆ ಹೋದರೆ ಪಕ್ಕಾ ರೆಡಿ ಆಗುತ್ತೆ ಅಂತ ಹೇಳಿದಾಗ ನಮ್ಮ ತಾತನ ಇಲ್ಲಿ ಕರ್ಕೊಂಬಂದ್ವಿ. ಕರ್ಕೊಂಬಂದು ಒಂದು ಎರಡು ಸತಿ ಕೊಡ್ಸಿದ್ವಿ ನಾವು ಅಷ್ಟೇ. ನೀವು ಹೇಳ್ದಂಗೆ ಪತ್ತೆ ಬಿದ್ದರು, ಇದು ಮಾಡಿದ್ರು. ಏನು ಅಂತಂದರೆ ಖಂಡಿತ ಅವ್ರು ಏನಂದರೆ ರೆಡಿ ಆದರು. ಇವಾಗ ಇನ್ನೂ ಕೂಡ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಯಾವ ಥರ ತೀಟೆ ತುರ್ಕೆಗಳು ಏನಿಲ್ದಲೆ ಚೆನ್ನಾಗಿದ್ದಾರೆ ಅವರು. ಅದರಿಂದ ಏನು ಅಂತಂದರೆ ಈ ಥರ ಬದಲಾವಣೆ ಆಗಿದ್ದೇನಂದ್ರೆ ನಿಮಗೆ ತೋರಿಸ್ಬೇಕು ಅನ್ನೋ ಒಂದೇ ಒಂದು ರೀಸನ್ಗೆ. ಮತ್ತು ಎಷ್ಟೋ ಜನಗಳಿಗೆ ಹಾಸ್ಪಿಟ್ಲಿಗೆ ಹೋಗಿ ಅವರಿಗೆ ವಾಸಿಯಾಗಿಲ್ಲ ಅಂತಂದರೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಯಾರಿಗಾನ ತುಂಬ ಎಲ್ಪ್ ಆಗ್ಬೋದು. ನೀವು ಕೈ ಗುಣ ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ ಅದನ್ನು. ನಿಜವಾಗ್ಲೂ ಕೂಡ ಅನುಭವಿಸಿದ್ರೆ, ಔಷಧಿ ತಗೊಂಡ್ರೆ ನಾಟಿ ವೈದ್ಯ ಇದನ್ನು ನಿಮ್ಗೆ ನಿಜವಾಗ್ಲೂ ಕೂಡ ಗೊತ್ತಾಗುತ್ತಿದ್ರು ಮಹಿಮೆ ಏನು ಅಂತೇಳಿ. ಈಗ ನೀವು ಯಾವ್ಯಾವ ಥರಕ್ಕೆಲ್ಲ ಇದು ಔಷಧಿ ಕೊಡ್ತೀರಾ?
ನಾವು ಜರಿ ಕಡ್ದಿದ್ದು ಕೊಡ್ತೀವಿ, ಚೇಳು ಕಡಿದ್ರೂ ಕೊಡ್ತೀವಿ.
ಹ್ಞೂ ಹ್ಞೂ
ತಿರ್ಗಾ ಒಂಥರ ಈ ರೌಂಡ್ ರೌಂಡ್ ಇರುತ್ತೆ ಹುಳುಕಡಿ ರೂಪದಾಗೆ.
ಹಾಂ ಹಾಂ ಉಳ್ಕಡ್ಡಿ ಉಳ್ಕಡ್ಡಿ ಹಾಂ.
ಹಾಂ, ಹುಳುಕಡಿ ರೂಪದಾಗೆ ಒಂದೊಂದು ಥರ ಆಗಿಬಿಟ್ಟಿರ್ತಾರೆ ಅವರು.
ಹ್ಞೂ
ಹಾಸ್ಪಿಟ್ಲಿಗೆ ಹೋಗಿ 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 ಒಂಥರ ರೊಟ್ಟಿ ಸಾಮಾನು ಆಗಿಬಿಟ್ಟಿರ್ತೈತೆ ಅವ್ರ ಶರೀರನೇ ಹಿಂಗಿರುತ್ತೆ.
ಹ್ಞೂ ಹ್ಞೂ
ಅಂಥವ್ರಿಗೂ ನಾವು ಔಷಧಿ ಕೊಡ್ತೀವಿ.
ಹ್ಞೂ
ತಿರ್ಗಾ ಇವು ಎಳ್ತಲೆ ಹಾವು ಕಡಿದ್ರೂ ಅದು ಅಲ್ಲಲ್ಲೇ ಹೂವಿನ ಥರ ಇರುತ್ತೆ, ಬೆಳ್ಳ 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 ಬೆಳ್ಳಗೆ ಮಚ್ಚ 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 ಮಚ್ಚೆ ಮೈಯೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಅಂದರೆ ಈಗ ಕೆಲವೊಂದು ಹುಳಗಳೆಲ್ಲ ಮುಟ್ಟಿರ್ತಾವಲ್ವಾ, ಈಗ ಅವ್ರು ನಿಮ್ಮ ಹತ್ರ ಔಷಧಿ ಬರ್ತಾರೆ, ನೀವು ಔಷಧಿ ಕೊಡ್ತೀರಾ, ಅವ್ರು ಏನು ಪಥ್ಯವಿರಬೇಕಾಗುತ್ತೆ?
ಹ್ಞೂ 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 ಆದರೆ ನೋಡಮ್ಮ, ತೊಗರಿ ಬೇಳೆ ಹಾಕಿ ಬೇಯಿಸೋದು, ಒಂದು ತೊಳೆ ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಇವೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಯಬೋದು.
ಹ್ಞೂ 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 ಹ್ಞೂ
ಮಿಕ್ಸಿಗೆ ಹಾಕ್ಕೊಂಡು ಮುದ್ದೆ, ಅನ್ನ, ಬಿಸಿನೀರು ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಈಗ ಯಾವುದೇ ಥರ ಆದರೂ ಇದೇ ಥರನೇ ಪಥ್ಯವ ಇದು ಮಾಡಬೇಕಾಗುತ್ತೆ.
ಪಥ್ಯವೂ ಅಷ್ಟೇ.
ಹಾಂ
ಅಂದರೆ ದೊಡ್ಡ ಇದಾದರೆ ಈ ಕೊಳ್ತಿದ್ದು ಉಳ್ತಿದ್ದು ಆದರೂ ಮಾತ್ರ.
ಹಾಂ.
ಈ ಚಿಕ್ಕವು ಪುಟ್ಟವಿದ್ದರೂ
ಚಿಕ್ಕ ಪುಟ್ಟ ಅಂದರೆ ಯಾವ್ಯಾವ ಥರ, ಅದು ಯಾವುದು?
ಅದು ಜೇರಿ ಕಡ್ದಿರೋದು, ಮತ್ತು ನೆಲಗಿರ್ಬ ಕಡ್ದಿರೋದು, ಇವೆಲ್ಲ ಬರೀ ಒಂದು ಐದು ಐದು ದಿವ್ಸದವು ಹೋಗ್ತೇವೆ.
ಹ್ಞೂ ಹ್ಞೂ ಹಾಂ ಹಾಂ. ಹ್ಞೂ
ಇದು ಮಾತ್ರ ಒಂದೊಂದು ತಿಂಗಳು ಟೈಮ್ ಬೇಕಾಗುತ್ತೆ.
ಹ್ಞೂ
ಯಾಕಂದರೆ ಅದು ಒಟ್ಟು ಕೊಳ್ತಿರ್ತೈತೆ, ಅದು ನಾವು ಕ್ಲೀನ್ ಮಾಡ್ತಿರಬೇಕು.
ಹ್ಞೂ ಹ್ಞೂ
ಅವರಿಗೆಲ್ಲ ಕೆಂಪು ಹುಟ್ಟಬೇಕು, ಈ ಕಲ್ಲರ್ ಬರಬೇಕು ಅವರಿಗೆ.
ಹ್ಞೂ
ಈ ಕಲ್ಲರ್ ಬಂದಾಗಲೇ ಅದು ವಾಸಿ ಆಗ್ತೈತೆ ಅಂತ ಲೆಕ್ಕ.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ ತನಕ ನಾವು ಕ್ಲೀನ್ ಮಾಡ್ತಿರಬೇಕು, ತೊಳಿಬೇಕು, ಬಳಿಬೇಕು, ಕ್ಲೀನ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ವಾಸಿ ಆಗಲ್ಲ ಯಾವುದು.
ಈ ಥರದವ್ರು ನಿಮ್ಮ ಹತ್ರಕ್ಕೆ ಬಂದವ್ರೆ.
ಎಷ್ಟೋ ಜನ ಕೇಳಲ್ಲಿ
ಬೇಜಾನ್ ಜನ ಬಂದದ್ರಿ.
ಹ್ಞೂ.
ಸುಮಾರು ಅಂದರೆ ಅಂಥವು ಒಂದು ಮೂವತ್ತು ಮಾಡಿದ್ದಾನೇನೋ.
ಹಾಂ ಹಾಂ. ರೆಡಿ ಆಗವ್ರೆ.
ಎಲ್ಲ ರೆಡಿನೇ, ಯಾರು ಏನು ಕೆಟ್ಟದಾಗಿಲ್ಲ, ಎಲ್ಲ ರೆಡಿನೇ.
ಹಾಂ. ಹ್ಞೂ ಹ್ಞೂ.
ಎಲುಬಾಗ್ಯಾರು ಇಲ್ಲಿ ಕೈ ನರಗಳೆಲ್ಲ ಕಾಣುವ ಹುಳ ಬಿದ್ದು
ಎಳ್ಳು ಮನೆ ಯಾವುದು ಡೋಕ ಬಂದೇ ಇಲ್ಲ.
ಹಾಂ ಹಾಂ.
ಇಲ್ಲೇ ನಕ್ನಳ್ಳಿ, ಮಸೆಟಳ್ಳಿ ಇವೆಲ್ಲ ತಿಳ್ಕೊಳ್ರಿ ನೀವು ಹೋಗಿ.
ಹ್ಞೂ. ಇಲ್ಲ ಇಲ್ಲ ಅಜ್ಜಿ, ನಾನು ನಿಮ್ಮ ಹತ್ರಕ್ಕೆ ಯಾಕೆ ಬಂದಿದ್ದೆ ಅಂದರೆ, ನಮ್ಮ ತಾತಂಗೆ ಆ ಸಮಸ್ಯೆಗೆ ನಾನು ತೋರಿಸಿದ್ರು ಕೂಡ ಹಾಸ್ಪಿಟ್ಲ ರೆಡಿ ಆಗಲಿಲ್ಲ. ಕೊನೆ ನಿನ್ನ ನಂಬಿ ಬಂದ್ವಿ, ಆ ತಾತ ರೆಡಿ ಆಯಿತು. ಆ ಉದ್ದೇಶಕ್ಕೋಸ್ಕರನೇ ಈ ಅಜ್ಜಿ ಕೈಯಲ್ಲಿ ಏನೋ ಒಂದು ಒಳ್ಳೆಯ ವಿದ್ಯೆ ಇದೆ, ತುಂಬ ಜನಕ್ಕೆ ಅನುಕೂಲ ಆಗ್ತೈತೆ. ಇವನ್ ಏನು ಅಂತಂದರೆ ನೀವು ಇಷ್ಟೇ ಕೊಡು ಅಷ್ಟೇ ಕೊಡು ಅಂತೇನಿಲ್ಲ. ಆ ಏನು ಅಂದರೆ ಸಾಮಾನು ತರೋದಕ್ಕೆ ಒಂದು ಸ್ವಲ್ಪ ಅಮೌಂಟ್ ಇಸ್ಕೊಂತೀಯ ಬಿಟ್ಟರೆ ಪ್ರೀತಿಯಿಂದ ಕೊಟ್ಟರೆ ಇಸ್ಕೊಂತಿದ್ಯಾ.
ಹಾಂ ಹಾಂ ಹಾಂ
ನಾನು ಅಲ್ಲಿ ನೋಡಿದೆ ಅವತ್ತು.
ಹೌದು, ನಮ್ಮ ಹೊಟ್ಟೆ ಪಾಡು ಸ್ವಾಮಿ
ಹಾಂ.
ಹಾಂ.
ಅದು ಅದು ನಮ್ಮ ಹೊಟ್ಟೆ.
ಹ್ಞೂ. ಹಾಂ.
ನಾವು ಉಪವಾಸ ಇರೋಕ್ಕಾಗುತ್ತಾ?
ಹ್ಞೂ.
ನಾವು ತೊಳೆದಿರ್ತೀವಿ, ಬಳ್ದಿರ್ತೀವಿ.
ಹೌದು. ಹ್ಞೂ
ನಮಗೆ ಕೊಟ್ಟರೆ ನಿಮ್ಮ ಪ್ರೀತಿಯಿಂದ ಈಗಳಪ್ಪ ಈಗಳಮ್ಮ ಇಷ್ಟೈತೆ ತಗೊಳ್ರಿ ಅಂತ.
ಹ್ಞೂ ಹ್ಞೂ ಹ್ಞೂ. ಇಷ್ಟೇ ಅಷ್ಟೇ ಕೊಡಬೇಕು ಅಂತೇನು ಇದು ಮಾಡಲ್ಲ, ಫೋರ್ಸ್ ಮಾಡಲ್ಲ, ಬಲವಂತ ಮಾಡೋಕೆ ಹೋಗಲ್ಲ.
ನಾವೇನು ಅದೆಲ್ಲ ಏನು ಬಲವಂತ ಮಾಡಲ್ಲ, ಕೊಟ್ಟು ಕಳಿಸ್ತಾರೆ
ಹ್ಞೂ. ಈಗ ಏನು ಅಂದರೆ ಯಾರೋ ಬರ್ತಾರೆ ಪಾಪ ಬಡವರು, ಅವ್ರು ನಮ್ಮ ದುಡ್ಡೇ ಇಲ್ಲ ಕಣಜ್ಜಿ ಅಂತ ಹೇಳ್ತಾರೆ ಅವಾಗ.
ಬಡವರು. ಆವಾಗ ಸುಮ್ಮನೆ ಹೋಗ್ತಿರ್ತಾರೆ, ಒಂದಿಟ್ಟು ಅಂಗಡಿ ಸಾಮಾನಿನ ದುಡ್ಡು ಕೊಟ್ಟಿರ್ತಾರೆ,
ಮುಚ್ಬಿಡ್ತೀನಿ.
ಹಾಂ.
ಮೇಲಾಗ್ತೈತೆ.
ಹ್ಞೂ
ಏನು ಮಾಡೋಣಮ್ಮ,
ಅದು ಏನು
ಹ್ಞೂ.
ನಿನ್ನಂಗೆ ನಾವು ಕೂಲಿ ಮಾಡೋರು ಬಡವರು ಅಂತಾರೆ.
ಮುಚ್ಬಿಡಕ್ಕೆ
ಬಿಡಪ್ಪ ಹೋಗ್ಲಿ ಒಳ್ಳೇದು
ಹಾಂ, ಅಂಥವ್ರಿಗೂ ಕಳ್ಸಂಗೆ ಕೊಟ್ಟಿದ್ದು ಕೊಟ್ಟಿದ್ದೀರಾ?
ಹ್ಞೂ ಹ್ಞೂ ಹ್ಞೂ
ಕೊಟ್ಟಿದ್ದೀವಿ.
ಅದೇನು
ಕೊಟ್ಟೇವೆ.
ಹಾಂ, ನಾಟಿ ವೈದ್ಯ ಕೊ ಇದನ್ನು ಕೊಟ್ಬಿಟ್ಟು ಔಷಧಿ ಕೊಟ್ಬಿಟ್ಟು ಕಳ್ಸಂಗೆ ಕೊಟ್ಟಿದ್ದೀರಾ.
ಮಾಡೋಕ್ಕಿಲ್ಲ. ಇವ್ರು ಗಂಗನ ಹೆಂಡ್ತಿ
ಹಾಂ.
ಹ್ಞೂ
ಹಚ್ಚಿದ್ರು ನಾನು ಅದು.
ಹ್ಞೂ. ಅಜ್ಜಿ, ಈಗ ನೀವು ಹೇಳಿದ್ರಲ್ವ ಬೇರೆ ಬೇರೆದಕ್ಕೆಲ್ಲ ಇದು ಕೊಡ್ತೀನಿ ಅಂತ, ಇನ್ನು ಬೇರೆ ಏನೆಲ್ಲ ಕಾಯಿಲೆಗಳಿಗೆ ಕೈ ಮಸ್ಕಿ ಕೊಡ್ತೀರಾ?
ಕೈ ಮಸ್ಕಿ ಕೊಡ್ತೀವಿ, ತಿರ್ಗಾ ಬಿಳಿ ಬಟ್ಟೆ ಹಾಕೋಕೆ ಕೊಡ್ತೀವಿ, ಇವಕ್ಕೆಲ್ಲ ಕೊಡ್ತೀವಿ.
ಆಮೇಲೆ ಬಿಳೆ ಬಟ್ಟೆ. ಹ್ಞೂ ಹ್ಞೂ
ಇದಕ್ಕೆ ಮೇಲೆ ಯಾವುದು ಕೂಡ ಕೊಡಲ್ಲ.
ಹ್ಞೂ.
ಯಾಕಂದರೆ ಬೇರೆ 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 ಕಾಯಿಲೆಗಳು
ಹಾಂ ಹಾಂ. ಈ ಥರ ಅಲರ್ಜಿಗಳು, ಗುಳ್ಳೆಗಳು.
ಅವೆಲ್ಲ ಏನೇ ಇರಲಿ ನಾವೆಲ್ಲ ವಾಸ ಮಾಡ್ತೀವಿ.
ಹಾಂ ಹಾಂ ಹಾಂ.
ಅಲರ್ಜಿ ಇರಲಿ, ಏನೇ ಇರಲಿ, ಯಾತದೇ ಇರಲಿ, ಎಲ್ಲ ವಾಸ ಮಾಡಿಬಿಡ್ತೀವಿ ನಾವು.
ಹ್ಞೂ ಹ್ಞೂ
ಅಂದರೆ ಪಥ್ಯ ಮುಖ್ಯ, ಪಥ್ಯ ಕಂಡೀಷನ್ನು.
ಪಥ್ಯವಿರಬೇಕು. ಇಲ್ಲಿ ಔಷಧಿ ಕೊಡ್ತಾರೆ, ಔಷಧಿ ತಗೊಂಡಾದ್ಮೇಲೆ ಪಥ್ಯವಿಲ್ಲ ಅಂದರೆ ಅದು ಗುಣ ಆಗಲ್ಲ ಅಲ್ಲ.
ಹ್ಞೂ ಗುಣ ಆಗಲ್ಲ.
ಹಾಂ, ಗುಣ ಆಗಲ್ಲ.
ಹಾಂ.
ಅದು ಇದು ತಿಂತಾಯಿದ್ರೆ ಔಷಧಿಗಳು ಹಿಡಿಯಲ್ಲ.
ಈಗ ಅಜ್ಜಿ, ಈಗ ಏನು ಅಂತಂದರೆ ನಿಮ್ಮ ಹತ್ರ ಈಗ ನಾಟಿ ಔಷಧಿ ತಗೊಂಡು ಹೋಗಿರ್ತಾರೆ, ಅವ್ರಿಗೆ ನೀವು ಪಥ್ಯ ಹೇಳಿರ್ತೀರ.
ಹ್ಞೂ ಹ್ಞೂ
ಅವ್ರೇನು ಮಾಡ್ಬಿಡ್ತಾರೆ ಅಂತಂದರೆ ನೀವು ಹೇಳ್ದಂಗೆ ಅವ್ರ ಪಥ್ಯ ಇರಲ್ಲಪ್ಪ. ಈಗ ಅಕಸ್ಮಾತು ಮಿಸ್ ಮಾಡಿಬಿಟ್ರೆ, ಅಂದರೆ ಬಿಟ್ಬಿಟ್ರೆ ಏನಾಗುತ್ತೆ ಪಥ್ಯ
ಇರ್ತವೆ.
ಮಿಸ್ ಮಾಡೋದು ಒಂದು ಎಣ್ಣೆ ಎಣ್ಣೆ ಕುಡಿಯೋದು.
ಬಿಟ್ಟರೆ? ಒಂದು ನಿಮಿಷ.
ಹೆಚ್ಚು ಕಮ್ಮಿ ಅವ್ರು ಮಾಡ್ಕೊಂಡ್ರೆ ನಾವೇನು ಮಾಡೋಕ್ಕಾಗಲ್ಲ.
ಹಾಂ, ಒಟ್ಟಿನಲ್ಲಿ ನೀವು ಹೇಳಿದ್ನ ಅವರು ಏನಂದರೆ ಫಾಲೋ ಮಾಡಬೇಕು.
ಹಾಂ, ಫಾಲೋ
ಮಾಡಬೇಕು.
ಹಾಂ,
ಮಾಡಬೇಕು.
ನಾವು ಯಾವಾಗ ಪಥ್ಯ ಬಿಡಿಸ್ತೀವೋ ಅವಾಗ ಅವರು ಪಥ್ಯ ಬಿಡಬೇಕು.
ಔಷಧಿ ಎಲ್ಲ ನೀವು ಇದಿದೆಯಲ್ಲ, ನಿಮ್ಮಲ್ಲಿ ವಿದ್ಯೆ ಇದೆಯಲ್ಲ, ಅದನ್ನು ಯಾರಿಗಾರು ಕಲಿಸಿದ್ದೀರಾ ನೀವು?
ನಮ್ಮ ಮಗ ಕಲ್ತ್ಕೊಂಡವನೆ. ಹ್ಞೂ
ಹಾಂ, ನಿಮ್ಗೆ ಗೊತ್ತಿರೋದೆಲ್ಲ ಈಗ ವಿದ್ಯೆ ಎಲ್ಲ ಅವರಿಗೆ ಹೆಂಗೆ ಕೊಟ್ಟಿದ್ದೀರಾ?
ಹೌದು, ಎಲ್ಲ ನಮ್ಮ ಹುಡುಗ.
ಹ್ಞೂ
ನಾನೇ ಇಲ್ದಿದ್ರೆ, ನಾನು ಆಗಿಬಿಟ್ರೆ ನಮ್ಮ ಹುಡುಗ ಕೊಡುತ್ತೆ.
ಹ್ಞೂ ಹ್ಞೂ
ನಮ್ಮಮ್ಮನ ವೃತ್ತಿಯ ನಾನು ಮಾಡಬೇಕು, ಹೆಸ್ರು ಉಳಿಸ್ಕೋಬೇಕು.
ಹಾಂ, ಒಟ್ಟು ಒಟ್ಟೆ ನಿಮ್ಮ ವಿದ್ಯೆನ ನಿಮ್ಮ ಮಗಂಗೆ ಧಾರೆ ಎರೆದಿದ್ದೀರಾ.
ಹೌದು, ನಾವು ಹಿಂಗೆ ಕಲಿಸ್ತಾ ಇದ್ದರೆ ಅವನು ನಾಲ್ವರಿಗೆ ಕೊಟ್ಟು ಒಂದು ಜೀವ ಉಳಿಸ್ಕೊಂಡು ಒಂದು ಹೆಸರುವಾಸಿ ಪಡೆದ್ರೆ ಸಾಕು.
ಹ್ಞೂ ಹ್ಞೂ
ನಮ್ಮ ಸೇವೆ, ಜನ ಸೇವೆ, ಜನ ಸೇವೆನ ಜನಾರ್ದನ್ ಸೇವೆ ಅಂತ.
ಹ್ಞೂ ಸೇವೆ ಸೇವೆ. ಹ್ಞೂ ಜನ ಅಂದರೆ ಅಜ್ಜಿ, ಈ ಥರ ಎಲ್ಲ ತುಂಬ ಜನಕ್ಕೆ ಅವಕಾಶ ಸಿಗಲ್ಲ.
ಹ್ಞೂ
ಏನೋ ನಿಮ್ಗೇನು ಅಂತಂದರೆ ಒಂದು ನಿಮ್ಗೊಂದು ವರ ಇದು.
ಎಲ್ಲ ಕೊಡ್ತೀವಿ.
ಈಗ ನಿಮ್ಮ ಹತ್ರ ನಾ ತೋರಿಸ್ಕೊಬೇಕು ಅಂತಂದರೆ ಅವರು ಹೆಂಗೆ ಎಲ್ಲಿಗೆ ಬರಬೇಕು?
ಹ್ಞೂ
ನಿಮ್ಮ ಅಡ್ರೆಸ್ ಹೇಳಿ. ನಿಮ್ಮ ಹಾಂ
ನಮ್ಮ ಅಡ್ರೆಸ್ ತುಮಕೂರು ಜಿಲ್ಲೆ, ಶಿರಾ ತಾಲೂಕು, ಕಳ್ಳಂಬೆಳ್ಳ
ಹಾಂ ಹಾಂ ಕಳ್ಳಂಬೆಳ್ಳ ಹೋಬಳಿ.
ಹೋಬ್ಳಿ, ಕಳ್ಳಂಬೆಳ್ಳ ಹೋಬ್ಳಿ, ಕೆಂಚಕಾಯನಹಳ್ಳಿ.
ಹಾಂ, ಕೆಂಚಗಾನಹಳ್ಳಿ.
ಹಾಂ, ಕಳ್ಳಂಬೆಳ್ಳಕ್ಕೆ ಬಂದು ಯಾರು ನನಗೆ ಕೇಳೇಳು, ಒಂದು ಆಟೋ ಹುಡ್ಗನ ಕೇಳೇಳು, ಸೈಲೆಂಟಾಗಿ ತಂದು ಮನೆ ಹತ್ರ ಬಿಟ್ಬಿಡ್ತಾರೆ.
ಹ್ಞೂ ಹಾಂ, ಬಿಡ್ತಾರೆ, ಇಲ್ಲಿಗೆ ತಂದು ಬಿಡ್ತಾರೆ.
ಹೌದು.
ಓಕೆ ಸ್ನೇಹಿತರೆ, ನಿಮ್ಮ ಯಾರಿಗಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ಈ ಥರ ಏನೋ ಅಲರ್ಜಿಗಳಾಗಿರ್ಬೋದು, ಏನಾದರೂ ಸಮಸ್ಯೆಗಳಿತ್ತು ಅಂತಂದರೆ ನೀವು ಲಕ್ಷ್ಮಮ್ಮ ಅಮ್ಮನ ಹತ್ರ ಬಂದರೆ ನೀವೇನಂತಂದರೆ ಅದು ಅವರು ರೆಡಿ ಮಾಡ್ತಾರೆ.
ಹ್ಞೂ
ಅದು ಗ್ಯಾರಂಟಿ ಏನಂತಂದ್ರೆ ಆಲ್ರೆಡಿ ನಾವು ಪ್ರಾಕ್ಟಿಕಲ್ ಅನುಭವಿಸಿದ್ದೀವಿ. ಅದರಿಂದಾಗಿ ಕೂಡ ನಾನು ನನಗೆ ಅನುಭವ ಆಗಿರೋದ್ರಿಂದಾಗಿ ಹೇಳ್ತಾ ಇದ್ದೀನಿ. ಸರ್, ಯಾರಾದ್ರು ಸಮಸ್ಯೆ ಇದ್ದರೆ ದಯವಿಟ್ಟು ನೀವೇಂದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬಹುದು. ಅವ್ರದ್ದು ಯಾವ ಥರ ನಾಟಿ ವೈದ್ಯ ಪದ್ಧತಿ ಇದೆ, ಯಾವ ಥರ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಎಲ್ಲ ಕೊಡ್ತಾರೆ, ಆ ವೈದ್ಯ ಪದ್ಧತಿ ಕೊಡ್ತಾರೆ ಅಂತೇಳಿ ನಮ್ಗೆ ಇಲ್ಲಿವರೆಗೂ ಮಾಹಿತಿ ತಿಳಿಸ್ಕೊಟ್ಟಂಥ ಲಕ್ಷ್ಮಣ್ ಅವ್ರಿಗೆ, ಲಕ್ಷ್ಮಮ್ಮನವರಿಗೆ ನಮ್ಮ ಚಾನಲ್ನ ಪ ಚಾನಲ್ನ ಪರವಾಗಿ ನಿಮಗೆ ಪ್ರೀತಿಯ ಧನ್ಯವಾದಗಳು ಅನ್ನೋದು.
ಹ್ಞೂ ಹ್ಞೂ ಧನ್ಯವಾದಗಳು.
Thank you. ಹ್ಞೂ ಸ್ನೇಹಿತರೆ, ಈಗ ಈ ಲಕ್ಷ್ಮಜ್ಜಿ ಏನೋ ನಾಟಿ ಔಷಧಿ ಕೊಡ್ತಾ ಇದೆ. ಈ ಕೆಂಚನಹಳ್ಳಿ ಗ್ರಾಮಸ್ಥರು ಅಜ್ಜಿ ಸಂಬಂಧಪಟ್ಟಂತೆ ಯಾವ ಥರ ಅಭಿಪ್ರಾಯ ಇದೆ ತಿಳ್ಕೊಂಬರೋಣ ಬನ್ನಿ.
ನೀವು ಯಾವ್ದಾನ ಔಷಧಿಗಳು ತಗೊಂಡಿದ್ದೀರಾ?
ತಗೊಂಡಿದ್ದೀವಪ್ಪ, ನಮ್ಮನ್ನು ಉಳಿಸ್ಕೊಂಡವಳೆ ಅಜ್ಜಿ. ಹಾವು ಕಡ್ದು ಉಳ್ಕೊಂಡಿರೋದು ನಾನು.
ಹಾಂ. ಓ, ನಿಮಗೂ ಹಾವು ಕಡ್ದಿತ್ತು.
ಹ್ಞೂ.
ಓಕೆ.
ಅಯ್ಯ, ನಮಗೂ ಕೊಟ್ಟವಳು ಎಮ್ಮೆ. ಸುಮಾರಾಗಿ ಜನ ಉಳ್ಸಿಲ್ಲ. ಇದು ಮಾಡತ್ತಪ್ಪ, ಎಲ್ಲ ಊರವ್ರು ಉಳ್ಕೊಂಡೋಗ್ಯಾರೆ.
ಹಾಂ.
ಕೊಳ್ತಿರೋ ಕಾಲುಗಳೆಲ್ಲ ಉಳ್ಸೈತಿ.
ಹಾಂ.
ಇದ್ರೆ ಮೇಲೆ ಇನ್ನ ನಾ ಇನ್ನೂ ಔಷಧಿ ನೀರು ಅಂತ ಬಿಡ್ಕೊಂತೀವಿ ಅದನ್ನು.
ಹಾಂ.
ಅದೇ ಮೆತ್ಕಾಡ್ತಾ ಐತಿ.
ಹ್ಞೂ.
ನಿಜವಾಗ್ಲೂ ಸಖತ್ ಒಳ್ಳೇದಾಯ್ತು.
ಹ್ಞೂ.
ಹಾಸ್ಪಿಟ್ಲಲ್ಲಿ ಹೋದವರು ಉಳ್ಕೊಳಲ್ಲ ಅಂಥವ್ರೆಲ್ಲ ಉಳ್ಕೊಂಡಾರೆ ಇಲ್ಲಿ.
ಈ ಅಜ್ಜಿ ಹತ್ರ ಔಷಧಿ ತಗೊಂಬಿಟ್ಟು.
ಔಷಧಿ ತಗೊಂಡು, ಹೌದು.
ಓಕೆ. ಅಜ್ಜಿ, ನೀವು ಲಕ್ಷ್ಮಜ್ಜಿ ಹತ್ರ ನೀವು ಔಷಧಿ ತಗೊಂಡಿದ್ದೀರಾ?
ನಾವು ಅವ್ರ ಹತ್ರನೇ.
ನಿಮ್ಗೆ ಏನಾಗಿತ್ತು ಅಂತ?
ನಮಗೆ ನಾವು ತೆನೆ ಕೊಯ್ಯಕ್ಕೆ ಹೋಗಿದ್ದೆ.
ಹಾಂ.
ಅಲ್ಲಿ ಏನು ಕಡಿತೋ ನನಗೇನು ಗೊತ್ತಿಲ್ಲ.
ಹಾಂ.
ಅದು ಒಂದು ವಾರ ಆದಮೇಲೆ ನನಗೆ ನೋವಾಯ್ತು.
ಹಾಂ.
ನೋವಾದ್ಮೇಲೆ ಹಾಸ್ಪಿಟ್ಲಿಗೆ ಹೋದ್ವಿ.
ಹಾಂ.
ಹಾಸ್ಪಿಟ್ಲಿಗೆ ಹೋಗೋ ಹೊತ್ತಿಗೆ ಅಲ್ಲಿ ಏನೂ ಆಗಲಿಲ್ಲ.
ಹ್ಞೂ.
ಆಮೇಲೆ ಇಲ್ಲೇನ ಔಷಧಿ ತಿನ್ನಿದ್ರು, ಅವರೇ ವಾಸಿ ಮಾಡಿದ್ರು. ನಾವು ಎಲ್ಲೂ ಹೋಗಲಿಲ್ಲ, ನಾವು ಎಲ್ಲೂ ತೋರಿಸ್ಲಿಲ್ಲ.
ಹ್ಞೂ. ಹಾಂ.
ಅದೇ ಒಂದು ಸ್ವಲ್ಪ ದಿನ ಪಥ್ಯವಿರಬೇಕು ಅವ್ರು ಹೇಳ್ದಂಗೆ.
ಪತ್ತೇವಿ. ಕಾಲು ಏನು ಏನಾಗೋಗ್ಬಿಟ್ಟಿತ್ತು ಅಂತ ನಿಮ್ಮದು?
ಎಲ್ಲ ಗಾಯ ಆಗಿತ್ತು. ಈಗ ಅಣ್ಣ ಎಲ್ಲ ಮಚ್ಚೆ ಐತಲ್ಲ ಅಣ್ಣ.
ಅಲ್ಲ, ಕೀವು ಗೀವು ಯಾಕೆ?
ಹ್ಞೂ, ಎಲ್ಲ ಹ್ಞೂ ಕೀವಾಗಿತ್ತು.
ಹಾಂ.
ಫುಲ್ ಒಳಗಡೆ ಎಂತೆ ಕಾಣೋದು
ಕೀವಾಗಿತ್ತು ಎಲ್ಲನ ಅಣ್ಣ. ಬ್ಲೇಡ್ ತಗೊಂಡು ಎಲ್ಲ ಕೊಯ್ದು ಹಾಕಿದ್ರು.
ಹಾಂ. ಹಾಂ.
ಎಲ್ಲ, ಅದು ಕೊಳ್ತೋಗಿದ್ದೆಲ್ಲ ತೆಗ್ದಾಕ್ತಿದ್ರು.
ಎಲ್ಲ ಕೊಳತಿದ್ದೆಲ್ಲನ ಎಲ್ಲ ಬ್ಲೇಡ್ನಾಗೆ ಕೊಯ್ದು ಹಾಕಿರು.
ಹಾಂ, ಒಳಗಡೆ.
ಹ್ಞೂ.
ಒಂದು ವರ್ಷ ಆತು ಅಣ್ಣ ಅವ್ರು ವಾಸ ಮಾಡ್ಬಾರ್ದು ನನಗೆ.
ವಾಸಿ ಆಯಿತು.
ಅದು
ಈ ಸುತ್ತಮುತ್ತ ಕೆಂಚಗಾರಳ್ಗೆ ಹೋಗೋಣ, ಅವು ಕ ಅವು ಮುಟ್ಟಿದೆ, ಹೂಳಪ್ಪಡೆ ಮುಟ್ಟಿದೆ, ಕೆಂಚಗಾರಳ್ಗೆ ಹೋಗೋಣ ಅಂತ ಸುತ್ತಮುತ್ತ ಅಜ್ಜಿ ಎಲ್ಲ ಕೂಗ್ತಿದ್ರು.
ಹಾಂ. ಹ್ಞೂ.
ಅದರಿಂದ ಗೊತ್ತಾಯ್ತು ನಮ್ಮೂರಿಗೆ ಬಂದ್ಬಿಟ್ಟು ಹೆಸರುವಾಸಿ ಆಯ್ತು.
ಅಣ್ಣ, ಆ ಲಾಸ್ಟ್ನೇ ಮನೆದ ಅಮ್ಮನ್.
ಹ್ಞೂ. ಅಜ್ಜಿಯಿಂದ ಹೆಸರು.
ಆ ಅಜ್ಜಿ ಆ ಅಜ್ಜಿಯಿಂದ ಹೆಸರುವಾಸಿ ಆಗಿದೆ ನಮ್ಮೂರು.
ಹ್ಞೂ. ಪಕ್ಕ ಗುಣ ಆಗ್ತಾರೆ.
ಹಾ, ಮನೆಯವರು
ಪಕ್ಕ ಗುಣ ಆಗ್ತದೆ.
ಹಾಂ.
ಮೂಳೆ ಒಂದೇ ಕಾಣಿಸ್ತಿದ್ದು, ಏನಿರ್ಲಿಲ್ಲ.
ಹಾಂ. ಹಾಂ.
ಯಾಕ?
ಬೇಕಾದ್ರೆ ಹೋಗಿ ಕೇಳ್ರಿ.
ಕೇಳಿ ಮಾತಾಡ್ಸಿದ್ವಿ ಅವ್ರನ್ನ ನಾವು.
ಹಾ,
ಹಾಂ, ಅಜ್ಜಿ ಈಗ ಇಲ್ಲ ಐತೆ.
ರೆಡಿ ಫುಲ್ ಮಾಡಿದ್ರಂತೆ ಅವರು.
ಫುಲ್ ರೆಡಿ ಮಾಡಿದ್ರು ಅವರೇ.
ಹಾಂ,
ಹಾಂ.
ಎಲ್ಲ ಕಾಲ್ ಕೊಳತು ಉದುರೋಗೋದು.
ಉದುರೋಯ್ತು ಕಾಲು.
ಹಾಂ. ಆ ಥರ ರೆಡಿ ಮಾಡೋರು ಅಜ್ಜಿ.
ಹಾ, ಆ ಥರ ಮಾಡಿ.
ಆ ಅಜ್ಜಿ ಹತ್ರ ಬಂದ್ಬಿಟ್ರೆ ನಾಟಿ ಔಷಧಿ ಕೊಡ್ತೈತೆ.
ಹ್ಞೂ. ಪಕ್ಕ ಸಕ್ಸಸ್ ಆಗುತ್ತೆ.
ಪಕ್ಕ ಸಕ್ಸಸ್ಸು, ನೂರಕ್ಕೆ ನೂರು,
ಹೌದಪ್ಪ.
ಹ್ಞೂ.
ಹಂಡ್ರೆಡ್ ಪರ್ಸೆಂಟು.
ಹ್ಞೂ.
ಇಲ್ಲ, ಎಲ್ಲ ಹುಷಾರಾಗಿದ್ದಾರಪ್ಪ.
ಇಲ್ಲ, ಎಲ್ಲನ ಕೇಳಿ, ಯಾರನ್ನ ಕೇಳು, ಹಂಡ್ರೆಡ್ ಪರ್ಸೆಂಟ್.
ಹ್ಞೂ. ನಾ ಲಕ್ಷ್ಮಮ್ಮನವ್ರ ಹತ್ರ ನಾಟಿ ಔಷಧಿ ಎಲ್ಲ ತಗೊಂಬಿಟ್ಟು ಗುಣ ಆಗಿರೋ ಅಂತ ನಾನೀಗ ಮಾತಾಡಿಸ್ತಾ ಇದ್ದೀನಿ. ಅಕ್ಕ, ನಿಮಗೆ ಏನಾಗಿ, ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಉಮಾದೇವಿ ಅಂತ.
ನಿಮ್ಗೇನು ಸಮಸ್ಯೆ ಆಗಿತ್ತು?
ನಮಗೆ ಅದೇ ಹುಳು ಮುಟ್ಟಿತ್ತು ಕಾಲಿಗೆ.
ಹಾಂ.
ನಮಗೆ ಹುಳು ಮುಟ್ಟೈತೆ ಅನ್ನೋದು ಗೊತ್ತಾಗಲಿಲ್ಲ.
ಹಾಂ.
ಅದು ಒಬ್ಬೆ ಒಬ್ಬೆ ಆಗಿ ಗಾಯ ಆಗಿ ಓಡಾಡೋಕ್ಕಾಗ್ದಂಗೆ ಆದಂಥ ಕಾಲದಲ್ಲಿ ಕಾಲಲ್ಲಿ ಆ ಅಜ್ಜಿ ಔಷಧಿಗೆ ಹೋಗಿ ಕೇಳಿದ್ದಕ್ಕೆ ಔಷಧ ಹಾಕಿ ವಾಸಿ ಮಾಡಿ.
ಹಾಂ. ಕಾಲಲ್ಲಿ. ಹಾಂ. ಹಾಂ. ಆಗಿದ್ದು ಎಲ್ಲಿಂತ ಗುಳ್ಳೆ ಆಗಿದೆ?
ಇಲ್ಲಿ ಗುಳ್ಳೆಗಿದ್ದು ಇದೆ, ಇದೇ ಗುಳ್ಳೆ.
ಅಲ್ಲೇನಾ?
ಹ್ಞೂ, ಈಗ ಇಲ್ಲಿಗಾನ ಬಂದಿತ್ತು ನೋಡಿ, ಇಲ್ಲಿಂದ ಇಲ್ಲಿಗಾನ.
ಆ ಗುಳ್ಳೆಯಿಂದ ಎಲ್ಲಿಗನ ಆಗಿತ್ತು ನಿಮಗೆ?
ಇದನ್ನ ಇಲ್ಲಿವರೆಗೂ ಕಡ್ಡಿ ಹಂಚಿ ಕಡ್ಡಿ ತೆಳ್ಳಿ ಅದನ್ನು ಹೊಟ್ಟೆಗೆಲ್ಲ ಹಿಂಗೆ ಕ್ಲೀನ್ ಮಾಡಿ ಆ ಗೊಡಬಿತ್ತು, ಆ ಗೊಡಬ್ನ ಹಿಂಗೆ ತೆಗ್ದು ತೋರಿಸಿ ಕತ್ತಿನ ಕ್ಲೀನ್ ಮಾಡಿ ವಾಸ ಮಾಡಿ.
ಹಾಂ. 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 ಹಾಂ.
ಓಡಾಡೋಕ್ಕೆ ನನಗೆ ಶಕ್ತಿನೇ ಇರಲಿಲ್ಲ. ಇಷ್ಟು ಇಷ್ಟು ಸಣ್ಣಗೂ ಸಣ್ಣಗೆ ಆಗಿದೆ ಔಷಧಿ. ಆರು ತಿಂಗಳು ತಮ್ಮ ಅಂತ ಏನೂ ತಿಂತಾನೆ ಇರಲಿಲ್ಲ. ಬರೀ ಉಪ್ಪು ಮೆಣಸಿನ್ಕಾಯಿ ಗೊಜ್ಜು, ಇದು ಅನ್ನ ಅಷ್ಟೇ.
ಹ್ಞೂ. ಹ್ಞೂ.
ಪಥ್ಯವು ಏನೂ ಕೊಡ್ತಿರ್ಲಿಲ್ಲ ಎಣ್ಣೆದು.
ಪಥ್ಯ. ಹಾಂ.
ಅಷ್ಟೇ ಕೊಡ್ತಿದ್ದೆ.
ಪತ್ತೆ ಇಟ್ಕೊಂಡು ನೀವು ಹೆಂಗೆ ಕಂಪ್ಲೀಟಾಗಿ ಗಾಯ ಹಂಡ್ರೆಡ್ ಪರ್ಸೆಂಟ್ ಆಗಿದ್ದೀರಿ.
ಚೆನ್ನಾಗಿ ಗುಣ ಮುರ್ಕೊಂಡು ಆದ್ವಿ. ಇನ್ನು ಸಣ್ಣ ಮಗ ಬೇರೆ ನಂದೊಂದು ವರ್ಷದ್ದು ಚಿಕ್ಕವಳು, ಅವಾಗಲೇ ಆಗಿ ಸಮಸ್ಯೆ ಆಗಿದ್ದು ನನಗೆ.
ಹಾಂ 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 ಆವಾಗಲೇ ನಿಮಗೆ ಸಮಸ್ಯೆ ಆಗಿದೆ. ಹಾಂ
ಒಂದು ವರ್ಷದ ಮಗಿನಾಗೆ ಸಮಸ್ಯೆ ಆಗಿದ್ದು.
ಹ್ಞೂ ಹೆಂಗ ರೆಡಿ ಆದ್ರ ನಿಮ್ಮೂರಾಗ ಇದ್ದಕ್ಕೆ ಆ ಅಜ್ಜಿಯಿಂದ ನಿಮಗೆ
ಹ್ಞೂ, ರೆಡಿ ಆದ್ವಿ.
ಅಯ್ಯೋ,
ಹ್ಞೂ, ರೆಡಿ ಆದ್ವಿ.
ಗುಣಮುಖರಾಗಿದ್ದೀರಾ.
ಹ್ಞೂ, ರೆಡಿ ಆದ್ವಿ.
ಜನದಿಂದಲೋ ಇದಾರೆ ಹೇಳಪ್ಪ, ಒಂದು ಮೂವತ್ತು ವರ್ಷ
ಓಕೆ Okay, thanks
Thanks.
ಆಗಿರ್ಬೇಕು ಆಲೆ
ಅಕ್ಕ.
ಹ್ಞೂ, thanks.
ಹ್ಞೂ.
ಬಂದು.